ಭಾರತಕ್ಕೆ ಸ್ವತಂತ್ರ ಸಂಗ್ರಾಮ ಬರೋದಕ್ಕೆ ನಾನು ಬ್ರಿಟಿಷರೇ ಬಾ ಏನು ಭಾರತ ಬಿಟ್ಟು ತೊಲಗಿ ಅಂತ ಕರೆದಿದ್ವು. ಹಾಗೆ ಇವತ್ತು ಭ್ರಷ್ಟ ರಾಜಕಾರಣಿಗಳೇ ರಾಜಕಾರಣವನ್ನ ಬಿಟ್ಟು ತೊಲಗಿ, ಯುವ ಜನರೇ ರಾಜಕೀಯಕ್ಕೆ ಬನ್ನಿ, ಇವತ್ತಿನ ನಮ್ಮ ಘೋಷಣೆ.
ತೊಲಗಿ. ಮುಂದಾಗಿ.
ಓಕೆ, ಈ ಘೋಷಣೆಗಳನ್ನ ಇಟ್ಕೊಂಡು ನೀವು ಈ ಮಹತ್ವದ ವಿಚಾರವನ್ನ ನೀವು ಹೇಳ್ಬೇಕು. ಆಗತ್ತಲ್ವಾ? ಆಗುತ್ತಾ ಆಗಲ್ವಾ?
ಆಗುತ್ತೆ.
ಆಗತ್ತೆ. ಹಾಗಾಗಿ ನೀವೆಲ್ಲರೂ ಅಲ್ಲಿ ಇಲ್ಲಿ ಎಲ್ಲೆಲ್ಲಿ ನಿಂತ್ಕೊಂಡು ಸಾಧ್ಯ ಆಗುತ್ತೋ ತಿಂಡಿ ಬರೋವರೆಗೂ ದಯವಿಟ್ಟು ಲೈವ್ ಮಾಡ್ತಾ ಇರಿ. ತಿಂಡಿ ಬಂದಾದ್ಮೇಲೆ ತಿಂಡಿ ತಿಂದು ನಿಮ್ ನಿಮ್ಮ ಗಾಡಿ ವೆಹಿಕಲ್ಗಳನ್ನ ಇಟ್ಕೊಳ್ಳಿ. ಆಮೇಲೆ ನಮ್ದು ಕೆಲವು ರೂಟ್ ಮ್ಯಾಪ್ ಇದೆ. ನಾ ಇಂಥ ರೂಟ್ ಮ್ಯಾಪ್ ಅನ್ನ ನಾವು ಒಂದೊಂದು ಗಾಡಿಗೂ ಕೊಡುವಂತ ವ್ಯವಸ್ಥೆಯನ್ನ ಮಾಡ್ತೀವಿ. ಆ ವ್ಯವಸ್ಥೆ ಒಳಗಡೆ ನೀವು ಫಾಲೋ ಮಾಡ್ತಾ ಇರ್ಬೇಕು. ಓಕೆ, ಸಾಧ್ಯವಾದಷ್ಟು ಆಗ್ಬೋದಾ? ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ಭ್ರಷ್ಟರೇ, ನಾಡ ಪ್ರೇಮಿಗಳೇ,
ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ.
ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಲಂಚ ಮುಕ್ತ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಕ್ಷಕ್ಕೆ, ಕೆಆರ್ಎಸ್ ಪಕ್ಷದ ಸೈನಿಕರಿಗೆ, ಶಿಗ್ಗಾವಿ ಕ್ಷೇತ್ರದ ಮತದಾರರಿಗೆ.
ನಿರ್ಮಿಸೋಣ. ನಿರ್ಮಿಸೋಣ. ನಿರ್ಮಿಸೋಣ.
ಆಮೇಲೆ ನೀವು ಹಳ್ಳಿಗಳು ಬಂದಾಗ ಗಾಡಿ ನಿಲ್ಲಿಸಿದಾಗ ದಯವಿಟ್ಟು ಗಾಡಿಯಿಂದ ಇಳಿಬೇಕು. ಓಕೆ, ಗಾಡಿಯಿಂದ ಇಳಿದು ನೀವು ಹ್ಯಾಂಡ್ ಬಿಲ್ ಅನ್ನ ಕೊಡುವಂಥದ್ದು, ಮತ್ತೆ ಸಾಧ್ಯ ಆದ್ರೆ ಲೈವ್ ಮಾಡುವಂಥದ್ದು ತಕ್ಷಣಕ್ಕೆ. ಆಮೇಲೆ ಊರೊಳಗಡೆ ಹೋಗ್ಬೇಡಿ. ಯಾವ ಗಾಡಿ ನೀವು ಇಳ್ದಿರ್ತೀರೋ ಮತ್ತೆ ಆ ಗಾಡಿಯನ್ನ ಹತ್ಕೊಳ್ಳುವ ಹತ್ಕೊಳ್ಬೇಕು. ಆಮೇಲೆ ನೀವು ಊರೊಳಗಡೆ ಹೋಗ್ಬಿಟ್ಟು ಯಾರನ್ನ ಮಾತಾಡಿಸ್ಕೊಂಡು ಕುತ್ಕೋಬೇಡಿ. ಆಮೇಲೆ ಬೇಗ ಬೇಗ ಹತ್ಕೋಬೇಕು. ಮತ್ತೆ ಎಲ್ಲೆಲ್ಲಿ ಸಾಧ್ಯ ಆಗುತ್ತೋ ಅಲ್ಲಿ ಲೈವ್ ಮಾಡೋದು ಅಥವಾ ವಿಡಿಯೋ ಮಾಡೋದು, ಫೋಟೋ ತೆಗೆದುಕೊಳ್ಳೋದು, ಬರಿಬೇಕು ಮೇಲ್ಗಡೆ ನೋಡಿ ಅಷ್ಟೇ. ಶಿಗ್ಗಾವಿ ಏನು ರವಿ ಕೃಷ್ಣಾರೆಡ್ಡಿ ಹ್ಯಾಶ್ ಟ್ಯಾಗ್ ಹಾಕ್ಬೇಕದು.
ಸರ್, ಒಂದ್ ನಿಮಿಷ ಮಾತಾಡ್ಬಿಡಿ ಸರ್.
ಶಿಗ್ಗಾವಿಗಾಗಿ ರವಿ ಶಿಗ್ಗಾವಿಗಾಗಿ ರವಿ ಕೃಷ್ಣಾರೆಡ್ಡಿ ಹ್ಯಾಶ್ ಟ್ಯಾಗ್ ಹಾಕ್ಬೇಕು.
ಹಾ, ಸ್ಟಾರ್ಟ್.
ಆಮೇಲೆ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಹಾಕೋಬೇಕು. ಓಕೆ, ಎಲ್ರಿಗೂ ನಮಸ್ಕಾರ.
ಹಾ, ಸ್ಲೋಗನ್.
ನಾವು ಇವತ್ತು ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದಿಂದ ಶಿಗ್ಗಾವಿಗಾಗಿ ರವಿಕೃಷ್ಣ ರೆಡ್ಡಿಯವರು, ಇವತ್ತು ರವಿ ಕೃಷ್ಣಾರೆಡ್ಡಿಯವರು ಶಿಗ್ಗಾವಿ ಉಪಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ.
ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಹಿಂದೆ ಫಾಲೋ ಬನ್ನಿ.
ಅದೊಂದು ಮಹತ್ವದ ಕಾರಣ. ಆದ್ರೆ ಮತ್ತೊಂದು ಬೃಹತ್ ಮಹತ್ವದ ಕಾರಣ ಏನು ಅಂತಂದ್ರೆ, ಇವತ್ತು ಕ್ವಿಟ್ ಇಂಡಿಯಾ ಚಳುವಳಿ, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ, ಮಾಡು ಇಲ್ಲವೇ ಮಡಿ ಅಸಹಕಾರ ಚಳುವಳಿಯನ್ನ ಕರೆ ಕೊಟ್ಟು ಎಂಬತ್ತೆರಡನೇ ವರ್ಷಾಚರಣೆ. ನಾವು ಪ್ರತಿ ವರ್ಷವೂ ಕೂಡ ಕ್ವಿಟ್ ಇಂಡಿಯಾ ಚಳುವಳಿಯ ಭಾಗವಾಗಿ ಅನೇಕ ಕಾರ್ಯಕ್ರಮಗಳನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಮಾಡ್ತಾ ಇರ್ತೀವಿ. ಇವತ್ತು ಎರಡನೇ ಸ್ವತಂತ್ರ ಸಂಗ್ರಾಮ ನಡಿಬೇಕಾಗಿದೆ. ಬಹಳಷ್ಟು ಹೋರಾಟಗಳನ್ನ ಭಾರತ ದೇಶದಲ್ಲಿ ಎರಡನೇ ಸ್ವತಂತ್ರ ಸಂಗ್ರಾಮಕ್ಕೆ ಹೋಲಿಸ್ತಾರೆ. ಕಡಾಖಂಡಿತವಾಗಿ ಹೇಳ್ತೀವಿ, ಅದಕ್ಕೆ ಯಾವುದಕ್ಕೂ ಹೋಲಿಕೆಯನ್ನ ನಾವು ಮಾಡ್ಕೋಬಾರ್ದು. ಇವತ್ತು ನಮ್ಮ ದೇಶದ ರಾಜಕಾರಣಿಗಳೇ ಭ್ರಷ್ಟರಾಗಿ ನಮ್ಮ ದೇಶದ ಜನರನ್ನೇ ಹಿಂಸೆ ಕೊಟ್ಕೊಂಡು ಅವರ ಬದುಕನ್ನ ಇವತ್ತು ನಾಶ ಮಾಡ್ತಾ ಇದ್ದಾರೆ. ಹೇಗೆ ಬ್ರಿಟಿಷರು ನಮ್ಗೆ ಐವತ್ತಕ್ಕೂ ಅಧಿಕ ತೆರಿಗೆಯನ್ನ ಹಾಕಿ ನಮ್ಮನ್ನ ಕೊಳ್ಳೆ ಹೊಡಿತಾ ಇದ್ರು, ಲೂಟಿ ಹೊಡಿತಾ ಇದ್ರು, ಇವತ್ತು ನಮ್ಮ ದೇಶದ ರಾಜಕಾರಣಿಗಳೇ ಇವತ್ತು ನಮ್ಮನ್ನ ಲೂಟಿ ಹೊಡೆಯೋದಕ್ಕೆ ಸಿದ್ಧಗೊಂಡು ನಮ್ಮದ ತೆರಿಗೆ ಹಣವನ್ನ ಲೂಟಿ ಹೊಡ್ಕೊಂಡು ಇವತ್ತು ನಮ್ಗೆ ಹಿಂಸೆ ಕೊಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಅಂತ ಭ್ರಷ್ಟ ರಾಜಕಾರಣಿಗಳನ್ನ ತೊಲಗಿಸೋದಿಕ್ಕೆ ಇವತ್ತು ನಾವು ಏನು ಪ್ರಾಮಾಣಿಕ ರಾಜಕೀಯವನ್ನ ಮಾಡೋದಿಕ್ಕೆ ಒಂದು ಕರೆಯನ್ನ ಕೊಡ್ತಾ ಇದೀವಿ. ಭ್ರಷ್ಟರಿಂದ ರಾಜಕೀಯದ, ಭ್ರಷ್ಟರನ್ನು ರಾಜಕೀಯದಿಂದ, ಭ್ರಷ್ಟರನ್ನು ರಾಜಕೀಯದಿಂದ
ತೊಲಗಿಸಿ
ತೊಲಗಿಸಿ, ತೊಲಗಿಸಿ,
ತೊಲಗಿಸಿ,
ಭ್ರಷ್ಟರನ್ನು ರಾಜಕೀಯದಿಂದ,
ತೊಲಗಿಸಿ,
ತೊಲಗಿಸಿ,
ಭ್ರಷ್ಟರನ್ನು ರಾಜಕೀಯದಿಂದ,
ತೊಲಗಿಸಿ, ತೊಲಗಿಸಿ,
ಭ್ರಷ್ಟರನ್ನು ರಾಜಕೀಯದಿಂದ,
ತೊಲಗಿಸಿ, ತೊಲಗಿಸಿ.
ಯುವ ಜನರೇ ರಾಜಕೀಯಕ್ಕೆ
ಮುಂದಾಗಿ,
ಮುಂದಾಗಿ,
ಯುವ ಜನರೇ ರಾಜಕೀಯಕ್ಕೆ ಯುವ ಜನರೇ ರಾಜಕೀಯಕ್ಕೆ
ಮುಂದಾಗಿ, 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 ಮುಂದಾಗಿ,
ಯುವ ಜನರೇ ರಾಜಕೀಯಕ್ಕೆ
ಮುಂದಾಗಿ, ಮುಂದಾಗಿ.
ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಹೇಗೆ ಮಹಾತ್ಮ ಗಾಂಧೀಜಿಯವರು ಕರೆ ಕೊಟ್ಟಿದ್ರು, ಇವತ್ತು ಭ್ರಷ್ಟ ರಾಜಕಾರಣಿಗಳು ರಾಜಕೀಯದಿಂದ ತೊಲಗಬೇಕು. ಒಳ್ಳೆ ಜನ ಮತ್ತು ಈ ದೇಶ ಸೇವೆ ಮಾಡ್ಬೇಕು ಅಂತ ಇರೋ ಜನ, ಈ ನಾಡನ್ನ ಪ್ರೀತಿಸುವ ಜನ, ಜನರಿಗಾಗಿ ಮಿಡಿಯುವ ಜನ ಇವತ್ತು ರಾಜಕಾರಣಕ್ಕೆ ಬರ್ಬೇಕು ಅಂತ ಹೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕರೆ ಕೊಡ್ತಾ ಇದೆ. ಹಾಗಾಗಿ ಆಗಸ್ಟ್ ಹತ್ತು ಆಗಸ್ಟ್ ಹತ್ತನೇ ತಾರೀಕು ಇವತ್ತು ಶಿಗ್ಗಾವಿಯಲ್ಲಿ ಬೃಹತ್ತಾದ ಸಮಾವೇಶವನ್ನ ಕೂಡ ಹಮ್ಮಿಕೊಂಡಿದೀವಿ. ಅವತ್ತು ನಮ್ಮ ಐದನೇ ವಾರ್ಷಿಕೋತ್ಸವ ನಡೀತಾ ಇದೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ್ದು. ಎಂಟು ಮತ್ತು ಒಂಬತ್ತು ಹಾವೇರಿ, ಶಿಗ್ಗಾವಿ, ಸವಣೂರು ಭಾಗದಲ್ಲಿ ಬೃಹತ್ತಾದ ಬೈಕ್ ಮತ್ತು ಕಾರ್ ಜಾಥವನ್ನ ಕೂಡ ಹಮ್ಮಿಕೊಂಡಿದೀವಿ. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ನೀವೆಲ್ಲ ಬರ್ಬೇಕು, ಭಾಗವಹಿಸ್ಬೇಕು. ಮುಖ್ಯವಾಗಿ ಶಿಗ್ಗಾವಿ, ಸವಣೂರು ಮಹಾಜನರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದ್ರ ಮೂಲಕ ಕರ್ನಾಟಕದಲ್ಲಿ ಒಂದು ಮಹತ್ವವಾದ ಕ್ರಾಂತಿಯನ್ನ ಮಾಡೋದಕ್ಕೆ ನೀವು ಮುನ್ನಡೆ ಆಗ್ಬೇಕು. ಹಾಗಾಗಿ ನಿಮಗೆ ಮೋಸ ಮಾಡ್ತಾ ಇರುವಂತ, ವಂಚನೆ ಮಾಡ್ತಾ ಇರುವಂತ ರಾಜಕೀಯ ವ್ಯಕ್ತಿಗಳನ್ನ ತಿರಸ್ಕರಿಸುವುದ್ರ ಮೂಲಕ, ರಾಜಕೀಯ ಪಕ್ಷಗಳನ್ನ ತಿರಸ್ಕರಿಸುವುದ್ರ ಮೂಲಕ ಈ ಮಹಾನ್ ಕ್ರಾಂತಿಗೆ ನೀವೆಲ್ಲ ಕಾರಣ ಆಗ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಜ್ಞಾನ ಸಿಂಧು ಸ್ವಾಮಿ, ರಾ ಏನು ರಾಜ್ಯ ಕಾರ್ಯದರ್ಶಿ.
ಮಾತಾಡಿ ಸರ್.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ
ಜೈ,
ಸಾಕ
ಪಕ್ಷಕ್ಕೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ.
ಜೈ, ಜೈ, ಜೈ.
ಭ್ರಷ್ಟರೇ,
ಪವಿತ್ರ ರಾಜಕಾರಣ ಬಿಟ್ಟು ತೊಲಗಿ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ.
ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪು ಅವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಕ್ಷಕ್ಕೆ, ಕೆಆರ್ಎಸ್ ಪಕ್ಷದ ಸೈನಿಕರಿಗೆ ಬಿಡುಗಡೆ, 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 ಬಿಡುಗಡೆ.
ನಿರ್ಮಿಸೋಣ, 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 ನಿರ್ಮಿಸೋಣ. ಜೈ, ಜೈ, ಜೈ. ಭ್ರಷ್ಟರಿಂದ ಬಿಡುಗಡೆ, ಭ್ರಷ್ಟರಿಂದ ಬಿಡುಗಡೆ, ಭ್ರಷ್ಟರಿಂದ ಬಿಡುಗಡೆ.
ಬೆಂಬಲಿಸಿ, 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 ಬೆಂಬಲಿಸಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ಕೆಆರ್ಎಸ್ ಬೆಂಬಲಿಸಿ, ಕೆ ಆರ್ ಎಸ್ ಬೆಂಬಲಿಸಿ, ಕೆ ಆರ್ ಎಸ್ ಬೆಂಬಲಿಸಿ. ಜೈ.
ನಮಸ್ಕಾರ.
ನಿಮ್ ನಿಮ್ಮ ಪೇಜ್ ಅಲ್ಲಿ ನೀವು ಒಬ್ರು ಇಬ್ರು ನಿಂತ್ಕೊಂಡು ಲೈವ್ ಮಾಡಿ ಇವತ್ತಿನ ಕಾರ್ಯಕ್ರಮ. ಅದನ್ನ ಹ್ಯಾಶ್ ಟ್ಯಾಗ್ ಹಾಕಿ, ಹ್ಯಾಶ್ ಟ್ಯಾಗ್ ಹಾಕಿ ಮತ್ತೆ ಮೇಲ್ಗಡೆ ಹಾಕೊಳ್ಳಿ.
ಮೇನ್ ಪೇಜ್ ಅಲ್ಲ, ಮೇನ್ ಪೇಜ್ ಅಲ್ಲಿ, ಮೇನ್ ಪೇಜ್ ಅಲ್ಲಿ ಕರ್ನಾಟಕ.
ಹಾ ಹಾ
ಮಾತಾಡಿ ಸರ್, ನೀವು ಮಾತಾಡಿ ಸರ್.
ಆಮೇಲೆ ಇದು ನಾನು ಒಂದು ಚಿಕ್ಕದಾಗಿ ಬರ್ದಿದ್ದೀನಿ, ನನ್ನ ಪೇಜಲ್ಲಿ ಹೋದ್ರೆ ನಿಮಗೆ ಕಾಪಿ ಪೇಸ್ಟ್ ಮಾಡ್ಕೋಬಹುದು. ನೀವು ಬನ್ನಿ ಅಂತ ಹೇಳ್ಬಿಟ್ಟು ಚಿಕ್ಕದಾಗಿ ಬರ್ದಿದ್ದೀನಿ ಈ ವಿಷಯದ ಬಗ್ಗೆ, ನೀವು ಅದನ್ನು ಕೂಡ ಮಾಡ್ಕೋಬಹುದು.
ನಿಮ್ಮದು ರೈತ ಇದ್ರಲ್ಲಿ ಹಾಕ್ತೀನಿ ನೋಡಿ ಸರ್, ರೈತ ಪೇಜಲ್ಲಿ, ನಿಮ್ದು ರೈತ ಘಟಕದ್ರಲ್ಲಿ ಹಾಕ್ತೀನಿ, ಮಾತಾಡಿ ಸರ್.
ಹಾ ಮಾಡಿ, ಲೈವ್ ಮಾಡಿ. ರವಿ ರವಿ
ಅರವತ್ತೆಂಟು ಮಂದಿ ನೋಡಿದಾರ ನೋಡ್ರಿ. ಲೈವ್
ಪಕ್ಕ ನಿಂತ್ಕೊಳ್ಳಿ, ಈ ಕಡೆಗೆ ಬನ್ನಿ. ಅಲ್ಲ ಅಲ್ಲ, ನೀವು ನಿಂತ್ಕೊಳ್ಳಿ ಸರ್, ನೀವು ಸೆಂಟ್ರಲ್ ಇರಿ ಸರ್. ಅವ್ರು ಬಾವುಟದವ್ರು ಇರ್ತಾರೆ ಪಕ್ಕದಲ್ಲಿ.
ಹೇಳಿ ಪ್ರಶಾಂತ್, ಎಲ್ಲಿದ್ದೀರಾ? ಹಾ ಬನ್ನಿ, ರೆಡಿ ಆಗ್ಬಿಟ್ಟು ರೆಡಿಯಾಗಿ ಬನ್ನಿ ಇಲ್ಲಿಗೆ.
ತೊಂಬತ್ತಾರು ಮಂದಿ.
ಹಾ ಓಕೆ, ಮಾತಾಡೋಣ. ಗಾಡಿ ಮುಂದೆ ಆಫೀಸ್ ಹತ್ರ ಬನ್ನಿ.
ಯಾಕೆ ರೈತ ಘಟಕ ಲೈವ್ ಹೋಗ್ತಾ ಇಲ್ಲ?
ಯಾವ ಐಬಿಲಿ ಇದ್ದೀರಾ? ಹಾವೇರಿನ ಇಲ್ಲ? ಹಾವೇರಿಲಿ ಇದ್ರೆ ಅಲ್ಲೇ ಇರಿ, ನಾವೇ ಅಲ್ಲಿಗೆ ಬರ್ತೀವಿ.
ಹಾ, ಬಂತೀಗ ಲೈವ್ ರೈತ ಘಟಕ. ಪಕ್ಕ ಬನ್ನಿ, ಪಕ್ಕ ಬನ್ನಿ.
ಸ್ವಲ್ಪ ಸೈ ಬನ್ನಿ.
ಈ ಎಡದ ಕೈಯಲ್ಲಿ ಇಟ್ಕೊಳ್ಳಿ ಬಾವುಟ, ಪಕ್ಕ ಬನ್ನಿ. ನೀವು ನೀವು ಬಾವುಟ ಇಟ್ಕೊಂಡ್ರೆ ಈ ಕಡೆಗೆ ಬನ್ನಿ, ಈ ಕಡೆಗೆ ಬನ್ನಿ, ಈ ಕಡೆಗೆ ಒಬ್ರು ಬನ್ನಿ, ಎಡದ ಆ ಕಡೆ ಇಟ್ಕೊಳ್ಳಿ.
ನನ್ನೊಂದು ಫೋಟೋ ಕೊಡಿ ಸರ್ ನೀವು.
ಕಳಿಸ್ತೀನಿ ರೀ ಸರ್, ಎಲ್ಲರಿಗೂ ಕಳಿಸ್ತೀನಿ.
ಬನ್ನಿ. ಹಾ ಬನ್ನಿ.
ಎಲ್ರಿಗೂ ನಮಸ್ಕಾರ. ಮಹನೀಯ ಕನ್ನಡ ಬಂಧುಗಳೇ, ನನ್ನ ಪ್ರೀತಿಯ ಯುವ ಯುವ ಮಿತ್ರರೇ ಮತ್ತು ರೈತರೇ, ಮಹನೀಯರೇ, ಇಂದು ಎಂಬತ್ತೆರಡು ವರ್ಷದ ಹಿಂದೆ ಮಹಾತ್ಮ ಗಾಂಧೀಜಿಯವರು ಒಂದು ದೊಡ್ಡ ನಿರ್ಧಾರವನ್ನು ಮಾಡಿದರು. ಅದೇನೆಂದರೆ, ಬ್ರಿಟಿಷರೇ ಭಾರತವನ್ನು ಬಿಟ್ಟು ತೊಲಗಿ ಅನ್ನುವಂಥ ಒಂದು ದೊಡ್ಡ ಐತಿಹಾಸಿಕ ಒಂದು ನಿರ್ಧಾರವನ್ನು ತಗೊ ತಗೊಂಡಿದ್ರು. ಮತ್ತೆ ಮಾಡು ಇಲ್ಲವೇ ಮಡಿ ಅನ್ನುವ ಮೂಲಕ ಅದಕ್ಕೆ ಒಂದು ದೊಡ್ಡ ಪ್ರೇರಣೆಯನ್ನು ಕೊಟ್ಟಿದ್ರು. ಇವತ್ತು ಕೂಡ ನಾವು ಬ್ರಿಟಿಷರ ಗುಲಾಮಗಿರಿಗಿಂತ ಏನು ಕೆಟ್ಟ ಆಡಳಿತ ಏನಿಲ್ಲ, ಅದಕ್ಕಿಂತ ಕೆಟ್ಟೋಗಿದೆ ಇವತ್ತಿನ ಇದು ಪರಿಸ್ಥಿತಿ. ಇವತ್ತು ನಮ್ಮದೇ ಜನ ನಮ್ಮನ್ನ ಗುಲಾಮರನ್ನಾಗಿ ಮಾಡಿಕೊಂಡು ನಮ್ಮ ತೆರಿಗೆಯ ದುಡ್ಡನ್ನು ಲೂಟಿ ಹೊಡೆಯುವಂಥ ಸಂದರ್ಭ ಬಂದಿದೆ.
ಆ ಕಾರಣದಿಂದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಹೇಳ್ತಿದೆ, ಜನಗಳಿಗೆ ಕರೆ ಕೊಡುತ್ತಿದೆ. ಎಲ್ಲ ಬಾ ನಮ್ಮ ಕನ್ನಡ ಬಂಧುಗಳಿಗೆ ಕರೆ ಕೊಡುವುದೇನೆಂದರೆ, ತೊಲಗಿಸಬೇಕು ನಮ್ಮ ಭ್ರಷ್ಟ ರಾಜಕಾರಣಿಗಳನ್ನ. ಎಲ್ಲ ಭ್ರಷ್ಟ ರಾಜಕಾರಣಿಗಳು ತೊಲಗಬೇಕು. ಅದೇ ಕಾಲದಲ್ಲಿ ಏಕಕಾಲದಲ್ಲಿ ನಮ್ಮ ಪ್ರಾಮಾಣಿಕ ಯುವ ಮಿತ್ರರು, ರಾಷ್ಟ್ರಪ್ರೇಮಿಗಳು ನಮ್ಮ ರಾಜಕೀಯಕ್ಕೆ ಬರಬೇಕು, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ. ಆ ರೀತಿಯ ಕರೆಯನ್ನ ಕೊಡೋದಕ್ಕೋಸ್ಕರ ಇವತ್ತು ನಾವೆಲ್ಲರೂ ಸಾವಿರಾರು ಸಂಖ್ಯೆಯಲ್ಲಿ ನಾವು ಶಿಗ್ಗಾವಿಯಲ್ಲಿ ನಾವು ಬಂದು ಸೇರಿದ್ದೇವೆ. ಮಹನೀಯ ಬಂಧುಗಳೇ, ತಾವು ಮರೆಯದಿರಿ, ನಾವಿವತ್ತು ಈ ಪುಣ್ಯಭೂಮಿಯಲ್ಲಿ, ಈ ಕನ್ನಡ ಮಣ್ಣಿನಲ್ಲಿ ಹುಟ್ಟಿ, ಈ ಗಾಳಿಯನ್ನ ಕುಡಿದು, ಈ ನೀರನ್ನ ಕುಡಿದು, ಇಲ್ಲಿಯ ಬೆಳೆದಂಥ ಅನ್ನವನ್ನು ತಿಂದು, ಇಲ್ಲಿಗೆ ನಾವು ಆ ತಾಯಿಯ ಋಣವನ್ನ ನಾವು ಸಲ್ಲಿಸಬೇಕಾಗಿದೆ. ರಾಣಿಯ ತಾಯಿಯ ಋಣವನ್ನ ತೀರಿಸಬೇಕಾಗಿದೆ. ಆ ಪುಣ್ಯ ಕಾರ್ಯವನ್ನ ಮಾಡೋದಕ್ಕಾಗಿ ನಾವು ಇವತ್ತು ಪ್ರತಿಜ್ಞೆಯನ್ನ ತೆಗೆದುಕೊಳ್ಳೋಣ ಮಹನೀಯ ಬಂಧುಗಳೇ. ಆ ಪುಣ್ಯದ ಕೆಲಸವನ್ನ ಮಾಡುವ ಕ್ರಮ ಹೇಗೆಂದರೆ, ನಾವು ಪ್ರಾಮಾಣಿಕವಾಗಿರೋದು ಮತ್ತೆ ಪ್ರಾಮಾಣಿಕ ಒಂದು ಸಮಾಜ ವ್ಯವಸ್ಥೆಯನ್ನು ರೂಪಿಸೋದಕ್ಕೆ ಹೋರಾಟ ಮಾಡುವುದೇ ಆ ಪುಣ್ಯದ ಕೆಲಸ. ಇದರಲ್ಲಿ ಒಳ್ಳೆಯ ಕೆಲಸ ಮಾಡುವ ಕಾರ್ಯದಲ್ಲಿ ಯಾರ್ಯಾರು ಕೈ ಹಚ್ಚುತ್ತೀರಿ, ಯಾರು ಮನಸ್ಸು ಕೊಡುತ್ತೀರಿ, ಯಾರು ಶ್ರಮ ಬೆವರು ಸುರಿಸುತ್ತೀರಿ, ಆ ಮೂಲಕ ನಮ್ಮ ತಾಯಿಗೆ, ಕನ್ನಡ ತಾಯಿಗೆ ನಮ್ಮ ಒಂದು ಋಣವನ್ನು ತೀರಿಸುವ ಕೆಲಸವನ್ನು ಮಾಡೋಣ ಅಂತ ಅಂದ್ಬಿಟ್ಟು ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡಿಕೊಳ್ತಿದ್ದೇನೆ ಮಹನೀಯ ಬಂಧುಗಳೇ. ಈಗ ಒಳ್ಳೆಯ ಕೆಲಸ ಅನ್ನೋದು ಎಲ್ಲಿದೆ? ಅದು ಯಾವ ರಾಜಕೀಯ ಪಕ್ಷಗಳು ಮಾಡ್ತಾ ಇಲ್ಲ ಒಳ್ಳೆಯ ಕೆಲಸವನ್ನ. ಅವರೆಲ್ಲ ಲೂಟಿಕೋರರು ಮತ್ತೆ ಕಪಟಿಗಳು. ಅವರು ಇವತ್ತು ಕರ್ನಾಟಕದಲ್ಲಿ ದೊಡ್ಡ ಮನರಂಜನೆಯನ್ನ ಕೊಡ್ತಾ ಇದ್ದಾರೆ. ಪಾಪದ ಯಾತ್ರೆಯನ್ನ ಒಂದು ಹಾಕಿಕೊಂಡು ಬೆಂಗಳೂರಿಗೆ ಬ ಮೈಸೂರುವರೆಗೆ ಬರುತ್ತಾ ಒಂದು ಅವರು ಜನಕ್ಕೆ ಮನರಂಜನೆಯನ್ನ ಕೊಡುವಂತ ಕೆಲಸ ಮಾಡ್ತಿದ್ದಾರೆ. ಅದು ಕೇವಲ ನಾಟಕ ಅಷ್ಟೇ, ಅದು ನಮಗೆ ಬೇಡ. ನಮಗೆ ಬೇಕಾಗಿರೋದು ನಮಗೆ ಒಳ್ಳೆಯ ಜನವನ್ನ, ಒಳ್ಳೆಯ ಶಕ್ತಿಯನ್ನ ಗುರುತಿಸಿ ಅವ್ರಿಗೆ ಬೆಂಬಲ ಕೊಡುವ ಮೂಲಕ ನಮ್ಮ ತಾಯಿಯ ಋಣವನ್ನು ತೀರಿಸುವಂತ ಕೆಲಸ ಮಾಡೋಣ ಅಂತ ಅಂದ್ಬಿಟ್ಟು ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡುತ್ತಿದ್ದೇನೆ ಮಂದಿಗಳೇ. ಎಲ್ರಿಗೂ ನಮಸ್ಕಾರ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆ ಆರ್ ಎಸ್ ಪಕ್ಷಕ್ಕೆ.
ಜೈ. ಜೈ.
ಮಾತಾಡಿ ಮಾತಾಡಿ.
ಬನ್ನಿ.